ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಿದ್ದೀರಾ? ಎಲ್ಲರದು ಕಾಫಿ ಆಯ್ತಾ? ಹೇಗಿದ್ದೀರಾ? ಫ್ರೀ ಇದ್ರೆ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ friends.
Hi guys, how are you? Coffee ಆಯ್ತಾ? ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ? ಪ್ಲೀಸ್ ಬೇಗ ಬೇಗ ಜಾಯಿನ್ ಆಗಿ.
ಇವತ್ತು ಎಲ್ರಿಗೂ ಏನೋ ಒಂಥರ ಸರ್ಪ್ರೈಸ್ ಇದೆ. ಪ್ಲೀಸ್ ಎಲ್ಲರೂ ಜಾಯಿನ್ ಆಗಿ. ನವ್ಯ ಸಿಸ್ಟರ್ ಬಂದಿದ್ದಾರೆ, ಪ್ಲೀಸ್ ಮಾತಾಡಿ ಎಲ್ರೂ.
ಹಾಯ್ ಎಲ್ಲ ಬನ್ನಿ, ಬೇಗ ಬೇಗ ಜಾಯಿನ್ ಆಗಿ. ನಾನು ನಿಮ್ಮ ನವ್ಯ ಬಂದಿರೋದು ಲೈವ್ಗೆ. ಪ್ಲೀಸ್ ಬನ್ನಿ ಬೇಗ ಬೇಗ. ಪ್ಲೀಸ್ ಕಮೆಂಟ್ ಮಾಡಿ. ನಿಮ್ಮನ್ನೆಲ್ಲ ನೋಡ್ಬೇಕಂತ ಬಂದಿದ್ದೀನಿ. ಬನ್ನಿ Surya bro and Anika, please come. Lakshmi Lachchi ಅವರೇ ಬನ್ನಿ ಪ್ಲೀಸ್.
ನೆಟ್ಟಿಲ್ವಾ?
ಏನ್ ಮಾಡ್ತಾ ಇದ್ದೀರಾ? ಯಾರು ಆ ಲೈವ್ಗೆ ಬರ್ತಿಲ್ವಲ್ಲ, ಯಾಕೆ ಅಂತ? ನಾನ್ ಬಂದಿದ್ದೀನಿ, ಬನ್ನಿ ಇವತ್ತು. ಪ್ಲೀಸ್ ಬೇಗ ಬೇಗ ಕಮೆಂಟ್ ಮಾಡಿ.
ಯಾರೊಬ್ರು ಬಂದಿದ್ದಾರೆ, ಯಾರಂತೇಳಿ ಗೊತ್ತಾಗಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ಯಾರಂತೇಳಿ. ನವ್ಯ ಸಿಸ್ಟರ್ ಲೈವಿಗೆ ಬಂದಿದ್ದಾರೆ, ಪ್ಲೀಸ್ ಜಾಯ್ನ್ ಆಗಿ ಬೇಗ ಬೇಗ ಕಮೆಂಟ್ ಮಾಡಿ.
ಪ್ಲೀಸ್ ಲೈಕ್ ಕೊಡಿ. ಹಾಗೆ ಯಾರು ಬಂದು ಹಾಗೆ ಹೋದ್ರಲ್ಲ, ಇಬ್ರು ಬಂದಿದ್ದೀರಾ, ಪ್ಲೀಸ್ ಮಾತಾಡಿ. ಬನ್ನಿ ಬನ್ನಿ, ಲೈವ್ಗೆ ಬನ್ನಿ. ಕಾಫಿ ಆಯ್ತಾ ಎಲ್ಲಾರ್ದು? ಏನ್ ಮಾಡ್ತಾ ಇದ್ದೀರಾ? ಬನ್ನಿ ಬನ್ನಿ, ಬೇಗ ಬನ್ನಿ.
ನೀನ್ ಫೋನ್ ಕೊಡಿಲ್ಲ. ಇಲ್ಲ, ನೀನ್ ಕಾಣಿಸಲ್ಲ. ಫೋನ್ ಕೊಡಿ,
ಯಾರೋ ಇಬ್ರು ಇದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ.
ಫೋನ್ ಕೊಡಿಲ್ಲ ನಿಂದು.
ಐಶು ಮಾಯಂಗಾರಿ ಲೈಕ್ ಡನ್.
ಮ್ಯಾಗಿ.
ಕಲ್ಪನಕ್ಕ.
ಹಾಯ್ ಐಶು ಅವರೇ, ಕಾಫಿ ಆಯ್ತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಎಂಟು ಜನ ಇದ್ದೀರಾ, ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ.
ಬೇಗ ಬೇಗ ಬನ್ನಿ. ನಾನು ನಿಮ್ಮ ನವ್ಯ ಬಂದಿದ್ದೀನಿ ಲೈವ್ಗೆ, ಪ್ಲೀಸ್ ಕಮ್ ಜಾಯಿನ್. ಬನ್ನಿ ಬನ್ನಿ, ಬೇಗ ಬನ್ನಿ.
ಸಗಣಿಗೆ ತಕೊಂಡಿ.
ಹಲೋ ಅಕ್ಕ, ಕಾಫಿ ಆಯ್ತಾ ಅಂತ ಹೇಳ್ತಿದ್ದಾರೆ ಐಶು ಅವರು. ಆಯ್ತು ಅಮ್ಮ, ನಿಮ್ದು? ಏನ್ ಮಾಡ್ತಾ ಇದ್ದೀರಪ್ಪ?
ಸಗಣಿ ಎತ್ತಾಕ್ತಿದ್ದೀವಿ ಕಣಪ್ಪ.
ನಾಲ್ಕು ಜನ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಲೈಕ್ ಮಾಡಿ. ನಮ್ಮ ಕಲ್ಪನಾ ಮಮ್ಮಿಗೆ ಸಪೋರ್ಟ್ ಮಾಡಿ ಪ್ಲೀಸ್.